ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಎಲ್ಲಿ ಬಿಡ್ತೀರಾ ನಿಮ್ ದರಿದ್ರ ಬುದ್ಧಿನ? ನಾಚಿಕೆ ಆಗಲ್ವಾ ನಿಮ್ಗೆ? ಹಾ, ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇದ್ದದ ನಿಮ್ಗೆ? ಥೂ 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 ಥೂ, ಇಂಥ ದರಿದ್ರದವ್ರನ್ನ ನನ್ಗೆಲ್ಲೂ ನೋಡಿಲ್ಲ. ಅಲ್ಲ, ಮನೇಲಿ ಇರ್ಲಿ ಮನೆ ಮಗಳು ಅಂತ ನಾವು ಮನೆ ಸೇರ್ಸ್ಕೊಂಡ್ರೆ ನೀವು ಮಾಡೋದ್ನೆಲ್ಲ ಮರ್ತು ಮನೆನೇ ಹಾಳು ಮಾಡಕ್ ನಿಂತಿದ್ರ ಅವ್ವನ ಮಗಳುವೆ. ಹಾ, ಎಲ್ಲಾನು ದೋಚ್ಕೊಂಡು ಹೋಗೋಳೆ ನಿನ್ ಮಗಳು. ಎಲ್ಗೋಗೋಳೆ, ಯಾವನ್ ಜೊತೆ ಓಡೋಗೋಳೆ? ಮರ್ಯಾದಿಂದ ಬಾಯ್ ಬಿಡು. ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನಾನು, ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ. ಅದಕ್ಕೆ ದಯವಿಟ್ಟು ಹಿಂಗೆಲ್ಲ ಮಾತಾಡ್ಬಿಡಿ. ಅದಕ್ಕೆ ನಿಜವಾಗ್ಲೂ ಅವಳು ಎಲ್ಗೋಗೋಳೆ, ಯಾಕಿಂತ ಕೆಲಸ ಮಾಡಿದ್ಲು ಏನು ನನಗೆ ಗೊತ್ತಿಲ್ಲ. ಅದಕ್ಕೆ ದೇವರಾಣೆಗೂ ನನಗೆ ಗೊತ್ತಿಲ್ಲ. ಅದಕ್ಕೆ ನನ್ನ ನಂಬಿ.
ಏನು ಏನ್ ನಂಬತ್ ನಿನ್ನ? ಥೂ, ನನ್ನ ತಂಗಿ ನನ್ನ ತಂಗಿ ಅಂತ ನೀನ್ ಮಾಡೋದನ್ನೆಲ್ಲ ಮರ್ತ್ಬಿಟ್ಟು ಮನೆ ಸೇರ್ಸ್ಕೊಂಡಲ್ಲ. ನನ್ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ಹಾ, ನಿನ್ನಂತೋಳು ನಾ ಮನೆಗೆ ಸೇರ್ಸ್ಕೊಂಡಲ್ಲ ನೋಡು ನನ್ನ ತಂಗಿ ಅನ್ಕೊಂಡು. ಹಾ, ಹೊಡ್ಕೋಬೇಕನ್ನಮ್ಮ, ಹೊಡ್ಕೋಬೇಕು. ನಿನ್ ಮಗಳನ್ನ ನನ್ ಮಗನ್ ಬೇರೆ ಮಾಡ್ಕೊಂತ ನಿಂತಿದ್ದಲ್ಲ ಬಾವತ್ತು, ಕಣ್ಣೀರ್ ಹಾಕೊಂಡು ಕಾಲಿಗೆ ಬಿದ್ಕೊಂಡು ಅವ್ನು ಮಗಳು ಆಡ್ಬಾರ್ದು ನಾಟಕಗಳನ್ನೇ ಆಡ್ಬಿಟ್ರಿ. ನಾನು ಅದೇ ನಿಜ ಏನೋ ಅಂತ ನಂಬ್ಕೊಂಡು ಒಳ್ಳೆ ಇದಕ್ಕೆ ಮದ್ನೆ ಬಿಡು. ಥೂ.
ಅಣ್ಣ, ನೀನು ಹಿಂಗೆ ಮಾತಾಡ್ಬೇಡ ಕಣಣ್ಣ. ನಿಂದ ಅಮ್ಮಯ್ಯ ಅದಕ್ಕೆ ಏನೋ ಗೊತ್ತಿಲ್ಲ, ಅದಕ್ಕೆ ಮಾತಾಡ್ತಾರೆ ನನ್ನ ಬಗ್ಗೆ. ನೀನು ನೀನು ನಿನ್ನ ತಂಗಿ ಬಗ್ಗೆ ಗೊತ್ತಿಲ್ವಾ ನಿನಗೆ? ನಾನು ನನ್ನ ಮಗಳನ್ನ ಈ ಮನೆ ಸೊಸೆ ಮಾಡಬೇಕು, ನಮ್ಮ ಅಪ್ಪನ ಮನೆ ಉಳಿಸ್ಕೋಬೇಕು, ನಮ್ಮ ಅಪ್ಪನ ಋಣ ಉಳಿಸ್ಕೋಬೇಕು, ಈ ಮನೇಲಿ ಇರಬೇಕು ಅಂತ ಆಸೆ ಪಟ್ಟೆ ಅಷ್ಟೇ ಕಣಣ್ಣ. ದೇವರಣೆಗೂ ನನಗೆ ಇವಳು ಇಂಥ ಕೆಲಸ ಮಾಡ್ತಾಳೆ ಅಂತ ಗೊತ್ತಿದ್ದಿಲ್ಲ ಕಣಣ್ಣ.
ಥೂ, ಸಾಕ್ ಮುಚ್ಚು ನೀನ್ ಬಾಯ. ನೀನ್ ದರಿದ್ರ ಬಾಯಿ ಮಾತಾಡ್ಬೇಡ ನೀನು. ನೀನ್ ಎಂತವಳು ಅಂತ ಗೊತ್ತಿತ್ತು ಗೊತ್ತಿತ್ತು ಗೊತ್ತಿದ್ದುವೇ ತಪ್ಪು ಮಾಡ್ಬಿಟ್ಟೆ ನಾನು. ಗೊತ್ತಿದ್ದು ತಪ್ಪು ಮಾಡ್ಬಿಟ್ಟೆ ಕಣಮ್ಮ. ಹಾ, ಸದ್ಯ ನಮ್ಮ ಪ್ರಾಣ ತೆಗ್ದಿಲ್ವಲ್ಲ ನೀವು, ನಮ್ಮ ಪ್ರಾಣ ಬಿಟ್ಟಿದ್ರಲ್ಲ, ಅದಕ್ಕೆ ಸಂತೋಷ ಪಡ್ಬೇಕು ನಾವು. ಇನ್ನು ನಿನ್ನ ಈ ಮನೇಲಿ ಇಸ್ಕೊಬಿಟ್ರೆ ನಮ್ಮ ಪ್ರಾಣನೂ ತೆಗ್ದು ಬಿಡ್ತಿದ್ದೀನಿ ನೀನು. ಪ್ರಾಣ ತೆಗ್ದು ಬಿಡ್ತಿದ್ದಿ ಕಣಮ್ಮ. ಹೋಗು ಹೋಗು ಹೋಗ್ ತೊಲ್ಕೋಗು.
ರೀ ಸುಮ್ಮನಿರ್ರಿ, ಈಗೆಲ್ಲ ಕಳ್ಸಿರಿ ಅವಳನ್ನ, ಈಗೆಲ್ಲ ಕಳ್ಸಿರಿ. ಓ, ಅವಳನ್ನ ಕಳ್ಸಿಬಿಟ್ರೆ ನಮ್ಮ ಕಳ್ಳ ಸಿಕ್ಕರ? ಸುಮ್ಮನಿರಿ, ಬರ್ಲಿ ಅವನು, ಬತ್ತೀನಿ ಅಂತ ಹೇಳೋಣ ಪ್ರೀತಮ್ಮ, ಬರ್ಲಿ ರೀ. ಅದಕ್ಕೆ ನಿಮ್ಮ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಕಣತ್ತಿಗೆ, ನಾನು ಏನು ಮಾಡಿಲ್ಲ ಕಣತ್ಗೆ, ನಾನು ಬಿಟ್ಬಿಡಿ. ಅಣ್ಣ ನೀನಾರು ಹೇಳೋಣ, ನಿನ್ ಕಾಲಿಗೆ ಬೀಳ್ತೀನಿ ಕಣಣ್ಣ, ನಾನೇನು ತಪ್ಪು ಮಾಡಿಲ್ಲ ಕಣಣ್ಣ, ನಾನು ಬಿಟ್ಬಿಡೋಣ ಅಣ್ಣ.
ಅಮ್ಮ.
ಪ್ರೀತಮ್ ಬಂದಪ್ಪ, ಬಾ ಬಾ, ನೋಡ್ಪಪ್ಪ ನೋಡ್ಬಾ, ಈ ಮನೆ ಹಾಳಿರೆಲ್ಲ ಸೇರ್ಕೊಂಡು ನನ್ನ ಮನೆ ಹಾಳು ಮಾಡ್ಬಿಟ್ರು ಕಣಪ್ಪ, ಹಾಳು ಮಾಡ್ಬಿಟ್ರು. ನನ್ನ ಮನೆ ಎಲ್ಲಾನು ದೋಚ್ಕೊಂಡು ಹೋಗ್ಬಿಟ್ಟವಳೆ ಕಣಪ್ಪ, ಇವಳ ಮಗಳು ಎಲ್ಲಾನು ದೋಚ್ಕೊಂಡು ಹೋಗ್ಬಿಟ್ಟವಳೆ.
ಅಮ್ಮ, ನಂಗೆಲ್ಲ ಗೊತ್ತಾಯ್ತು, ಅಪ್ಪ ಹೇಳ್ತು, ಸಮಾಧಾನ ಮಾಡ್ಕೊ ನೀನು.
ಹೆಂಗಪ್ಪ ಹೆಂಗಪ್ಪ ಸಮಾಧಾನ ಮಾಡ್ಕೊಳ್ಳೋದು ಪ್ರೀತಮ್? ನನ್ನ ಮನೆನೇ ಹಾಳು ಮಾಡ್ಬಿಟ್ರಲ್ಲಪ್ಪ. ಇವೆಲ್ಲ ದುಡ್ಡು ಜೋಡಿಸಿ ಜೋಡಿಸಿ ಮಡಗಿದ್ದೆ, ದುಡ್ಡು ಲಕ್ಷಾಂತರ ರೂಪಾಯಿ ದುಡ್ಡು ಆಯ್ತು ಕಣಪ್ಪ, ಕೆಜಿ ಗಟ್ಟಲೆ ಚಿನ್ನ ಕಣಪ್ಪ. ಅಯ್ಯೋ ದೇವ್ರೇ, ನನ್ನ ಸೊಸೆಗೆ ನನ್ನ ಮಗನಿಗೆ ಅಂತ ಒಂದೊಂದು ರೂಪಾಯಿನ ಸೇರಿಸಿ ಸೇರಿಸಿ ಕೂಡ್ಸಿಟ್ಟಿದ್ನಲ್ಲಪ್ಪ ದೇವ್ರೇ.
ಏನ್ ಮಾಡೋದಪ್ಪ, ಏನ್ ಮಾಡೋದಿಕ್ಕೆ? ಹಾ, ಹಿಂಗ್ ಮಾಡೋರ್ಲ ಏನ್ ಮಾಡೋದು ಹೇಳು.
ಪ್ರೀತಮ್ಮ, ನಿಂದ ಅಮ್ಮಯ್ಯ ಕಣಪ್ಪ, ನಿಜವಾಗ್ಲೂ ನನಗೆ ಈ ವಿಷಯದಲ್ಲಿ ಏನು ಗೊತ್ತಿಲ್ಲ ಕಣಪ್ಪ. ಅವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನನಗೆ ದೇವರಾಣೆಗೂ ಗೊತ್ತಿಲ್ಲ ಕಣಪ್ಪ. ಅವಳು ಎಲ್ಗೋಗವಳು ಏನು ಅನ್ನೋದು ನನಗೆ ಗೊತ್ತಿಲ್ಲ ಕಣಪ್ಪ. ನಾನು ಎಷ್ಟು ಹೇಳಿದ್ರು ಇವರಿಬ್ರು ನನ್ನ ಮಾತು ಕೇಳ್ತಾ ಇಲ್ಲ. ನೀನಾರೇ ನನ್ನ ನಂಬಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ ಕಣ.
ನೋಡಿ ಅತ್ತೆ, ಈಗ ನಾನು ಯಾರನ್ನೂ ನಂಬೋ ಪರಿಸ್ಥಿತಿ ಇಲ್ಲ. ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟೆ ಬಂದಿದ್ದೀನಿ. ಅಪ್ಪ ಫೋನ್ ಮಾಡಿತ್ತು ನಾನು ಬೆಳಿಗ್ಗೆನೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾನೆಲ್ಲ ಮಾತಾಡೇ ಬಂದಿದ್ದೀನಿ. ಪೊಲೀಸ್ ಕಮಿಷನರೇ ನನಗೆ ಗೊತ್ತು, ಅವ್ರು ನನ್ನ ಫ್ರೆಂಡ್ ಅಪ್ಪನೇ, ಅವ್ರಿಗೂ ಹೇಳಿದ್ದೀನಿ. ಆದಷ್ಟು ಬೇಗ ಅವ್ರನ್ನ ಹುಡುಕಿಸ್ತಾರೆ, ಒದ್ದು ಒಳಗಡೆನೂ ಹಾಕಿಸ್ತೀನಿ. ನೋಡಿ, ನನ್ನ ಮಗಳು ಹಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ ಅಂತೆಲ್ಲ ಹೇಳಕ್ ಬರಬೇಡಿ. ಹಂಗೇನಾದ್ರು ಹೇಳಕ್ ಬಂದೆ ಅವ್ರ ಜೊತೆ ನಿಮ್ಮನ್ನು ಕಳಿಸ್ಬೇಕಾಗುತ್ತೆ ಜೈಲ್ಗೆ.
ಅಯ್ಯೋ ಅಪ್ಪ, ಹುಡುಕ್ಸು, ಹುಡುಕ್ಸ್ಬಿಟ್ಟು ಅವ್ರು ಕೊಟ್ರೆ ದುಡ್ಡೆಲ್ಲ ಕಿತ್ಕೋ. ಆದ್ರೆ ನನ್ನ ಮಗಳು ಮಾತ್ರ ಜೈಲು ಕಳಿಸ್ಬೇಡ ಕಣಪ್ಪ. ನನ್ನ ಮಗಳು ಏನು ಅರಿದ್ಯಾರ ಮುಗ್ದೆ ಕಣಪ್ಪ, ಮುಗ್ದೆ. ಅವ್ನು ಯಾವನ್ ಮಾತೋ ಕೇಳ್ಬಿಟ್ಟು ಹೊಂಟೋಗವಳೆ. ಆ ನನ್ನ ಮಗನ್ ಮಾತ್ರ ಬಿಡ್ಬೇಡ, ಆದ್ರೆ ನನ್ನ ಮಗಳಿಗೆ ಮಾತ್ರ ಏನು ಮಾಡ್ಬೇಡ ಕಣಪ್ಪ ಪ್ರೀತಮ್ಮ.
ಏನಂತೆ, ಏನು ಹಿಂಗೆ ಮಾತಾಡ್ತಿದ್ದೀರಾ? ಅವರಿಬ್ರು ಸೇರಿ ತಾನೇ ಕಳ್ತನ ಮಾಡ್ಕೊಂಡು ಹೋಗಿರೋದು. ಹಾ, ಆ ಲಾಕರ್ ಎಲ್ಲಿದೆ, ದುಡ್ಡು ಎಲ್ಲಿದೆ, ಒಡವೆ ಎಲ್ಲಿದೆ ಅಂತ ಅವ್ನು ಯಾವ ನಾವು ಹೊರಗಡೆಯಿಂದ ಬಂದವನು ಗೊತ್ತಿರುತ್ತಾ? ಹಾ, ನಮ್ಮ ಅಪ್ಪ ಅಮ್ಮನ ರೂಮಲ್ಲಿ ಇರೋದು ಅದೆಲ್ಲ ಅವಳಿಗೆ ತಾನೇ ಗೊತ್ತಿರೋದು ಚೆನ್ನಾಗಿ. ಹಾ, ಹೆಂಗೆ ಹುಷಾರಾಗಿ ಹೋಗಿ ನೀಟಾಗಿ ನಮ್ಮ ಅಪ್ಪ ಅಮ್ಮ ಅಲ್ಲೇ ಮಲಗಿದ್ರು, ಎಚ್ಚರ ಆಗದಿರೋ ಥರ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಅದು ಮನೆಯವ್ರ ಸಹಕಾರ ಇಲ್ಲದೆ ಮಾಡ್ಕೊಂಡು ಹೋಗ್ಬಿಡ್ತಾರಾ? ಮಾಡ್ಕೊಂಡು ಹೋಗ್ಬಿಡ್ತಾರತ್ತೆ ಹೇಳಿ? ಇಲ್ಲ ತಾನೇ? ನಿಮ್ಮ ಮಗಳು ಎಲ್ಲ ಪ್ಲಾನ್ ಮಾಡೇ ಮಾಡಿರೋದು. ನಿಮ್ಮ ಮಗಳನ್ನ ಮುಗ್ದೆ ಅಂತ ಮಾತ್ರ ಹೇಳಕ್ ಬರಬೇಡಿ ನನ್ನ ಹತ್ರ. ಅವಳು ಮುಗ್ದೆನಾದ್ರೂ ಆಗಿರ್ಲಿ, ಏನಾದ್ರೂ ಆಗಿರ್ಲಿ, ತಪ್ಪು ಮಾಡಿದ್ರೆ ಅಂದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು. ಯಾವುದೇ ಕಾರಣಕ್ಕೂ ಅವ್ರು ಎಲ್ಲೇ ಹೋಗಿದ್ರು ನಾನು ಅವ್ರನ್ನ ಬಿಡೋದಿಲ್ಲತ್ತೆ, ಹುಡುಕ್ಸೇ ಹುಡುಕ್ಸ್ತೀನಿ.
ಅಯ್ಯೋ ನನ್ನ ಮಗಳು, ನನ್ನ ಮಗಳು ಅಂತವಳಲ್ಲ ಕಣಪ್ಪ ಪ್ರೀತಮ್ಮ. ಓ ಬಾರಿ ಮಗಳು, ನಿನ್ ಮಗಳಂತೆ ಮಗಳು. ನಾಚಿಕೆ ಆಗತ್ತಿಲ್ವಾ ನಿನ್ಗೆ? ಹಾ, ಮನೆ ಕಳ್ತನ ಮಾಡ್ಕೊಂಡು ಉಂಡು ಮನೆಗೆ ಕನ್ನ ಹಾಕಿದ್ರು ಅನ್ನಂಗೆ, ಹಾ ನನ್ನ ಮನೆನೇ ಕಳ್ತನ ಮಾಡ್ಕೊಂಡು ಅವ್ನು ಯಾವನ್ ಜೊತೆ ಓಡೋಕೊಳೆ, ನನ್ನ ಮಗಳು ಮುಗ್ದೆ ಅಂತ ಹೇಳ್ಕೊ ಬಂದಿದ್ಯಲ್ಲ, ನಾಚಿಕೆ ಆಗತ್ತಿಲ್ವಾ ನಿನ್ಗೆ? ನಾಚಿಕೆ ಮಾನ ಮರ್ಯಾದೆ ಏನಂತ ಇದ್ದದ ನಿಮ್ಗೆ? ಎಲ್ಲ ಬಿಟ್ಟು ನಿಂತಿದ್ದೀರಿ. ಥೂ, ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಬಂದಿನ್ನೆ ಬದ್ದೆ ಆಚೆಗೆ ಓಡಿಸಿದ್ರೆ ಸರಿಯಾಗದು. ಏನ್ ಮಾಡೋದು? ನನ್ನ ಗಂಡ ನನ್ನ ಗಂಡ ಅವನಲ್ಲ, ನನ್ನ ತಂಗಿ ನನ್ನ ತಂಗಿ, ಅವಳಿಗೆ ಯಾರ್ ಗತಿ ಇವಳಿಗೆ ಯಾರ್ ಗತಿ ಅನ್ಕೊಂಡು ನಾಟಕ ಆಡ್ಕೊಂಡು ನಿಂತ್ಕೊಂಡ ಇವತ್ತು ನನ್ನ ಮನೆನೇ ಹಾಳು ಮಾಡ್ಬಿಟ್ಟ.
ಅಯ್ಯಯ್ಯೋ, ನಾನೇನೋ ಹೇಳ್ದೆ ಇಂಥ ಕೆಲಸ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತಾ? ನನಗೆ ಗೊತ್ತಿತ್ತು ಹೇಳು, ಇಂಥ ಕೆಲಸ ಮಾಡ್ತಾರೆ ಅಂತ. ಹಾ, ಮಾಡ್ಬಿಟ್ಟು ಈಗ ನಿಂತವಳಲ್ಲ, ಏನ್ ಮಾಡೋಣ ನಾನು? ಏನ್ ಮಾಡನೆ ಹೇಳು ನನ್ನ ಬಿಡು ಪ್ರೀತಮ್ಮ, ಪೊಲೀಸ್ ಕಂಪ್ಲೀಟ್ ಕೊಡ್ಲಿ. ಇವಳು ತಪ್ಪಿದ್ರೆ ಇವಳು ಮತ್ತೆ ಒಳಿಕ್ ಹಾಕ್ಲಿ.
ಅಯ್ಯಪ್ಪ, ದಯವಿಟ್ಟು ನನ್ನ ಮಾತ್ರ ಒಳಗೆ ಹಾಕ್ಸ್ಬಿಡಿ ಕಣ್ರಪ್ಪ. ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಬೇಕಾದ್ರೆ ಪೊಲೀಸ್ನವರೇ ಬರ್ಲಿ, ನಾನು ಅವ್ರ ತವ ಹೇಳ್ಕೊತೀನಿ, ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಸರ್ ಅಂತ. ಅಲ್ಲ, ಕದ್ಕ ಹೋಗಿರೋರ್ನ ಬಿಟ್ಬಿಟ್ಟು ನೀವು ನನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ, ನನ್ನ ಮೇಲೆ ಮಾತ್ರ ಬರ್ಬೇಡ ನೀನು. ಅಯ್ಯೋ, ಎಲ್ಲ ಹೋಯ್ತಲ್ಲ ಪ್ರೀತಮ್ಮ, ಎಲ್ಲ ಹೋಯ್ತಲ್ಲಪ್ಪ. ನನ್ನ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ, ಎಲ್ಲ ಹೋಯ್ತಲ್ಲಪ್ಪ.
ಅಮ್ಮ ಪ್ಲೀಸ್ ಅಮ್ಮ, ಅಳ್ಬೇಡ, ಸಮಾಧಾನ ಮಾಡ್ಕೋ. ನೀನು ಏನು ತಲೆ ಕೆಡ್ಸ್ಕೋಬೇಡಮ್ಮ. ಅವ್ರು ಎಲ್ಲೂ ಹೋಗಲ್ಲ, ಸಿಕ್ಕಾಕೊಂಡೆ ಸಿಕ್ಕಾಕೋತಾರೆ. ನಮ್ಮ ದುಡ್ಡು ನಮ್ಮ ಒಡವೆ ಎಲ್ಲ ವಾಪಸ್ ಸಿಗುತ್ತಮ್ಮ ನಮಗೆ. ನೀನು ಅಳ್ಬೇಡ ಪ್ಲೀಸ್, ಸಮಾಧಾನ ಮಾಡ್ಕೋ.
ಅಷ್ಟ ಆಗ್ಬಿಟ್ರೆ ಸಾಕು ಕಣ್ ಪ್ರೀತಮ್ಮ, ಅಷ್ಟ ಆಗ್ಬಿಟ್ರೆ ಸಾಕು ಕಣಪ್ಪ. ನಮ್ ಜೀವಮಾನ ಎಲ್ಲ ಕೂಡಿಟ್ಟಿರೋದದು.
ನಾನು ಹೇಳ್ತಿಲ್ವಮ್ಮ, ಕಮಿಷನರೇ ನನ್ಗೆ ಗೊತ್ತು. ಅವ್ರು ಎಲ್ಲಿ ಹೋಗಿದ್ರು ಈಗ ಖಂಡಿತ ಹುಡ್ಕಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಎಷ್ಟರಲ್ಲಿ ಅವ್ರು ಸಿಕ್ಕೇ ಸಿಗ್ತಾರೆ. 24 ಅವರ್ಸ್ ಟೈಮ್ ಕೇಳಿದ್ದಾರೆ, ಖಂಡಿತ ಅಷ್ಟರಲ್ಲಿ ಹುಡ್ಕಿಸ್ಕೊಡ್ತಾರಮ್ಮ. ನೀನು ಏನು ಯೋಚನೆ ಮಾಡಬೇಡ. ಅವ್ರು ಎಲ್ಲಿದ್ರು ಕಂಬಿ ಎಣ್ಸೋಕೆ ನಾನು ಮಾಡ್ತೀನಿ. ಪ್ಲೀಸ್ ಅಳ್ಬೇಡಮ್ಮ.
ಅಯ್ಯೋ, ದರಿದ್ರದವಳು ಎಂತ ಕೆಲಸ ಮಾಡ್ಬಿಟ್ಲು ನನ್ನ ಮಗಳು. ಅಲ್ಲ, ಇಷ್ಟ ಆಸ್ತಿ ಅಂತಸ್ತು ಒಡವೆ ಎಲ್ಲ ಅವಳಿಗೆ ಸಿಗೋದು. ಪ್ರೀತಮ್ಮನ್ ಮದ್ವೆಯಾಗ ಚೆನ್ನಾಗಿರು ಅಂದ್ರೆ ಒಂಚೂರು ಕಾಸೆ ಪಟ್ಟು ಜೈಲ್ ಕಂಬಿ ಎಣ್ಸೋ ಅಂತ ಪರಿಸ್ಥಿತಿಗೆ ತಂದ್ಕೊಬಿಟ್ಲಲ್ಲ. ಬುದ್ಧಿ ಇಲ್ವಾ, ಬುದ್ಧಿ ಇಲ್ವಾ ಅವಳಿಗೆ? ಥು.
ನೋಡಪ್ಪ ಪ್ರೀತಮ್ಮ, ಒಂಚೂರು ಕನಿಕರ ತೋರಿಸ್ಬೇಡ. ನಮ್ಮ ಅತ್ತೆ ಮಗಳು ಅದು ಇದು ಅನ್ಕೊಂಡು ಸಿಕ್ಕಿದ್ರೆ ಇಬ್ರು ಕಂಬಿ ಎಣಿಸ್ಬೇಕು. ಇವಳ್ದು ಏನಾರು ತಪ್ಪಿದ್ರೆ ಇವಳುವೆ. ಯಾರ ಮೇಲೂ ಕನಿಕರ ತೋರಿಸ್ಬೇಡ. ನಮ್ಮ ಅತ್ತೆ ಮಗಳು ಅಂತಾನೆ ಇದು ಯೋಚನೆ ಮಾಡ್ಬೇಡ. ಮನೆ ಹಾಡ್ರು ಮನೇಲಿ ಇಟ್ಕೊಂಡು ಮನೆ ಹಾಡು ಕೆಲಸ ಮಾಡೋರೆ.
ಇಲ್ಲಪ್ಪ, ಯಾರ ಮೇಲೆ ಕನಿಕರ ತೋರ್ಸೋ ಮಾತೇ ಇಲ್ಲ. ಇಂಥ ಕೆಲಸ ಮಾಡಿದ್ಮೇಲೆ ಮೇಲೆ ಏನಪ್ಪ ಕನಿಕರ? ಏನು ಕನಿಕರ? ಯಾವುದೇ ಕಾರಣಕ್ಕೂ ಇಲ್ಲ. ನೋಡು, ಅವ್ರು ಸಿಕ್ಕೇ ಸಿಗ್ತಾರೆ, ಅವ್ರ ಕಂಬಿ ಎಣ್ಸಿ ಎಣಿಸ್ತಾರೆ. ಇದರಲ್ಲಿ ನಿನ್ನ ತಂಗಿದ್ದು ಕೈವಾಡ ಐತೆ ಅಂದರೆ ಅವ್ರನ್ನೂ ಎಣಿಸ್ಬೇಕಾಯ್ತದೆ ಅಷ್ಟೇ.
ತಮ್ಮ, ನನ್ನ ಮಗಳ ಆಣೆಗೂ ನನ್ನ ಆಣೆಗೂ ಇದಕ್ಕೂ ನನಗೂ ಸಂಬಂಧ ಇಲ್ಲ ಕಣಪ್ಪ. ದೇವರ ಆಣೆಗೂ ಈ ವಿಷಯ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ನನ್ನ ಮಾತು ನಂಬಪ್ಪ.
ಆಯ್ತತ್ತೆ, ಆಯ್ತು ಬಿಡಿ. ಇದ್ರಲ್ಲಿ ನಿಮ್ದು ಏನೂ ತಪ್ಪಿಲ್ಲ ಅಂದರೆ ನೀವು ಯಾಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತೀರಾ? ಸರಿ ಆಯಿತು.
ಸರಿ ಕಣಪ್ಪ.
ಅಮ್ಮ, ನೀನು ಸುಮ್ಮನೆ ಇರು, ಸಮಾಧಾನ ಮಾಡ್ಕೊ. ಹೇಳ್ತಾ ಇದ್ದೀನಲ್ವಾ, ಸಿಕ್ಕೇ ಸಿಗುತ್ತಮ್ಮ. ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ, ಅವ್ರು ಎಲ್ಲೂ ಹೋಗಕ್ಕೆ ಸಾಧ್ಯನೇ ಇಲ್ಲ. ನಾಳೆ ಅಷ್ಟರಲ್ಲಿ ಈ ಮನೆ ಕಳ್ತನ ಆಗಿರೋ ಅಷ್ಟು ಸಿಗುತ್ತೆ. ನೀನು ಏನು ಯೋಚನೆ ಮಾಡಬೇಡ, ಅಳ್ಬೇಡ.
ಅಯ್ಯೋ ಸುಮ್ನಿರಮ್ಮಿ, ಹೇಳ್ತಲ್ವಾ ಅವನು? ಗಿರ್ಸ್ತಾ ನಿಂತವಳೆ, ಈ ಗಿರ್ಚ್ಬಿಟ್ರೆ ಬಂದ್ಬಿಟ್ಟದ ಹೋಗ್ರದು. ಅವ್ನು ಕಂಪ್ಲೇಂಟ್ ಕೊಟ್ಟಿವ್ನಿ ಅಂತ ಹೇಳ್ತಲ್ವಾ, ಸುಮ್ನಿರು ಅದಕ್ಕೆ. ಇದೇ ಇಂದ ಇದೇ ಆಯ್ತು ಇವ್ಳ್ದು.
ನಿನ್ಗೇನ್ ಗೊತ್ತು, ನಿನ್ಗೇನ್ ಗೊತ್ತು ಹೇಳು? ಹಾ, ನೆಟ್ಟಿಗೆ ಬೀಗ ಹಾಕೊಂಡು ಬಿಗ್ದಷ್ಟು ಮಡಿಕ ಮನೆ ಕೆಳಗೆ ಬಾಗ್ಲು ಬೇರೆ ತೆಗೆದ್ಬಿಟ್ಟು ಮನೆಗಿದ್ದೇನೋ ಕತ್ಕೊಳ್ಳೋಗಿ ಕಷ್ಟ ಆಗ್ಬಾರ್ದು ಅಂತ. ನಿನ್ನಂತವನು ಇರೋದ್ರಿಂದನೇ ಇಷ್ಟೆಲ್ಲ ಆಗಿರೋದು.
ಅಮ್ಮ, ಈಗ ನೀವಿಬ್ರು ಬೇರೆ ಜಗಳಕ್ಕೆ ನಿಂತ್ಕೊಬೇಡಿ. ನನ್ನ ಕೆಲಸ ಅರ್ಧಕ್ಕೆ ಬಿಟ್ಟು ಬಂದಿದ್ದೀನಿ ಅಲ್ಲಿ. ಸುಮ್ಮನೆ ನಾನು ಇರಿಟೇಟ್ ಮಾಡಬೇಡಿ. ಹೋಗಿ ಈಗ ಆಯಿತು, ನಾನು ಹೇಳಿದ್ದೀನಲ್ವಾ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ. ನೋಡೋಣ ಏನಾಗುತ್ತೆ ಅಂತ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಮ್ಮ ನೀನು, ಹೋಗು. ನೋಡಪ್ಪ, ನಿನಗೆ ಬೇರೆ ಹೇಳ್ಬೇಕಾ? ಹೋಗು, ಊಟ ಗೀಟ ಏನಾದ್ರು ಮಾಡೋಗು. ಥೂ, ಕಷ್ಟ ಕಣಪ್ಪ, ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಮನೆಯವರೇ ಹಿಂಗೆ ಕಳ್ತನ ಮಾಡ್ಕೊಂಡು ಹೋದ್ರೆ ಇನ್ನು ಹೊರಗಡೆ ಅವ್ರನ್ನ ಹೆಂಗೆ ನಂಬೋದು ನಾವು?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.